ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಯೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ. ಗುರುಗಳೇ, ನಮಗೆ ಚೌಡಿ ಪ್ರಯೋಗವನ್ನು ಮಾಡಿಬಿಟ್ರು, ನಾವು ಒಂದು ಕಾಲದಲ್ಲಿ ಹಿಂಗಿದ್ವಿ, ಹಿಂಗಾಗೋದ್ವಿ, ನಮ್ಮ ಜೀವನದಲ್ಲಿ ಸಾಕಷ್ಟು ತೊಂದರೆಗಳನ್ನ ಅನುಭವಿಸಿದ್ದೀವಿ, ನಮ್ಮ ಶತ್ರುಗಳು ನಮಗೆ ಬೇಕಾದಷ್ಟು ತೊಂದರೆಗಳನ್ನ ಕೊಟ್ಬಿಟ್ಟಿದ್ದಾರೆ, ನಾವು ಒಂದಷ್ಟು ಕಡೆ ಹೋಗಿ ಪರಿಹಾರವನ್ನು ಮಾಡಿಸ್ಕೊಂಡ್ವಿ, ಆದರೂ ಕೂಡ ನಮಗೆ ತೊಂದರೆ ಅಂತಕ್ಕಂಥದ್ದು ನಡೀತಾನೇ ಇದೆ. ಹೆಂಗೆ ಗುರುಗಳೇ ಇದಕ್ಕೆ ತಿರುಮಂತ್ರ ಹೆಂಗಾಕೋದು, ಏಟಿಗೆ ಎದುರೇಟು ಹೆಂಗಾಕೋದು, ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಿ ಅಂತ ಹಲವಾರು ಜನ ನಮ್ಮಲ್ಲಿ ಪ್ರಶ್ನೆಯನ್ನು ಕೇಳ್ತಾರೆ. ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಯೋಗ ಇದೆ. ಆ ಪ್ರಯೋಗವನ್ನು ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಇದನ್ನು ನೀವು ಮಾಡಿಕೊಂಡಾಗ ಶತ್ರುಗಳಿಗೆ ಸರಿಯಾಗಿರ್ತಕ್ಕಂಥ ಒಂದು ಪಾಠವನ್ನು ಕಲಿಸ್ಬೋದು. ಈ ಒಂದು ಪ್ರಯೋಗದಲ್ಲಿ ಜಾರಣ, ಮಾರಣ, ಮೋಹನ, ಸ್ತಂಭನ, ಸ್ಥಾಪನ, ಉದ್ವೇಷಣ, ಉಚ್ಚಾಟನ ಅಂತಕ್ಕಂಥದ್ದು ಬರುತ್ತೆ. ಬಹಳ ಒಂದು ಕೆಟ್ಟ ಕೆಟ್ಟ ಪ್ರಯೋಗಗಳಿವೆಲ್ಲ. ಈ ಪ್ರಯೋಗಗಳಲ್ಲಿ ಕೆಲವು ಚೌಡಿ ಪ್ರಯೋಗ ಬರುತ್ತೆ, ಕಾಶ್ಮೀರ ಪ್ರಯೋಗ ಬರುತ್ತೆ, ಎಲ್ಲ ಥರದ ತೊಂದರೆಗಳು ಮಾಡುವಂತಹ ಒಂದು ಪ್ರಯೋಗಗಳು ಬರುತ್ತೆ. ಈ ಪ್ರಯೋಗಗಳನ್ನ ಒಂದಷ್ಟು ನೀವು ಅದಕ್ಕೆ ತಿರುಮಂತ್ರವನ್ನು ಮಾಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಶಕ್ತಿ ಮಹಾಕಾಳಿ ಭದ್ರಕಾಳಿಗಿದೆ. ಈ ಭದ್ರಕಾಳಿಯನ್ನು ನೀವು ಕರೆಕ್ಟಾಗಿ ಆರಾಧನೆಯನ್ನು ಮಾಡಿಕೊಂಡ್ರೆ, ನಾನು ಹೇಳಿರುವಂಥ ವಿಧಾನದಲ್ಲಿ ಪೂಜೆಯನ್ನು ಮಾಡಿದ್ರೆ ನಿಮಗೆ ಈ ಒಂದು ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಹೊಂದುತ್ತೀರಾ. ಏನು ಮಾಡಬೇಕು? ಅದಕ್ಕೆ ಒಂದು ವಿಶೇಷವಾಗಿರ್ತಕ್ಕಂಥ ಭದ್ರಕಾಳಿ ಮಂತ್ರ. ಏನಾಗತ್ತೆ, ಎಷ್ಟೋ ಮಂತ್ರಗಳನ್ನ ನಾನು ನಮ್ಮ ಒಂದು ಈ ಒಂದು ಮೀಡಿಯಾದಲ್ಲಿ ಹೇಳ್ಬಿಡ್ತೀನಿ, ಯಾಕಂದರೆ ತಾವು ಮಾಡ್ಕೋಬೋದು, ಸರಳವಾಗಿರುತ್ತೆ, ನಿಮಗೂ ತೊಂದರೆ ಆಗಲ್ಲ ಅಂತಹ ಮಂತ್ರಗಳು. ಇನ್ನು ಕೆಲವನ್ನ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನೀವು ನಮ್ಮಲ್ಲಿಗೆ ಬಂದಾಗ ಕೊಡ್ಬೋದು ಅಂತ ಹೇಳ್ತೀನಿ. ಯಾಕಂದರೆ ಅದರಲ್ಲಿ ಅಂತಹ ವಿಚಾರಗಳಿರುತ್ತೆ, ಅಂಥ ಪವರ್ಫುಲ್ ಆಗಿರ್ತಕ್ಕಂಥ ಒಂದು ಸಬ್ಜೆಕ್ಟ್ ಇರುತ್ತೆ. ಹಾಗಾಗಿ ಅದನ್ನು ನಾನು ಮೀಡಿಯಾದಲ್ಲಿ ಹೇಳಲಿಕ್ಕೆ ಬರೋದಿಲ್ಲ. ಹಾಗಾಗಿ ಈ ಒಂದು ವಿಚಾರದಲ್ಲಿ ತಿರುಮಂತ್ರವನ್ನು ಹೆಂಗಾಕೋದು ಅಂತಕ್ಕಂಥ ವಿಚಾರ. ತಿರುಮಂತ್ರವನ್ನು ಹೆಂಗಾಕೋದು ಅಂತ ಹೇಳಿದ್ರೆ, ನೀವು ಕಪ್ಪು ಮಣಿಯ ಒಂದು ಸರವನ್ನು ತಗೋಬೇಕು. ಇದನ್ನು ಕರುಂಗಾಲಿ ಅಂತ ಹೇಳಿ ಒಂದು ಮಾಲೆ ಇವಾಗ ಬರ್ತಾ ಇದೆ, ಮಾರ್ಕೆಟಲ್ಲೆಲ್ಲ ಸಿಗುತ್ತೆ, ತಗೋಬೋದು. ಇಲ್ಲ ಅಂದರೆ ಕಪ್ಪು ರಕ್ತಚಂದನ ಅಂತ ಮಾಲೆ ಸಿಗುತ್ತೆ, ಅದನ್ನು ಕೂಡ ತಗೋಬೋದು. ಇಲ್ಲ ಕಮಲಾಕ್ಷಿ ಬೀಜ, ಅದು ಕಪ್ಪು, ಅದನ್ನು ತಗೋಬೋದು. ಈ ಕಪ್ಪು ಮಾಲೆ ಮಣಿ ಸರವನ್ನು ತಗೊಂಡು ದಕ್ಷಿಣ ದಿಕ್ಕಲ್ಲಿ ಕೂತ್ಕೊಂಡು ನಿಮ್ಮ ಮುಂದೆ ಒಂದು ದೀಪವನ್ನು ಇಟ್ಕೊಳ್ಳಿ. ಒಂದು ಸ್ಟಾರ್ ಥರ ಒಂದು ರಂಗೋಲಿಯನ್ನು ಹಾಕ್ಕೊಂಡು ಒಂದು ದೀಪವನ್ನು ಇಟ್ಕೊಳ್ಳಿ. ಆ ದೀಪವನ್ನು ನೋಡ್ತಾ ನೀವು ಎಡಗೈಯಲ್ಲಿ ಈ ಒಂದು ಮಾಲೆಯನ್ನು ಇಟ್ಕೋಬೇಕು, ಬಲಗೈಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಒಂದು ಮುದ್ರೆಯನ್ನು ಇಟ್ಕೋಬೇಕು. ಈ ರೀತಿಯಾಗಿರ್ತಕ್ಕಂಥ ಒಂದು ಮುದ್ರೆಯನ್ನು ಇಟ್ಕೊಂಡು ಬಲಗೈಯಲ್ಲಿ ನೀವು ಆ ಮಾಲೆಯನ್ನು ಒಂದೊಂದೇ ಮಣಿಯನ್ನು ತಗೊಳ್ತಾ ಹೋಗಬೇಕು. ಭದ್ರಕಾಳಿಯ ಒಂದು ಮಂತ್ರವನ್ನು ಜಪ ಮಾಡ್ತಾ ಹೋಗಬೇಕು. ಈ ಮಂತ್ರ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಸಲ ನಿಮಗೆ ಇರ್ತಕ್ಕಂಥ ಸಮಸ್ತ ನಿಮ್ಮ ತೊಂದರೆಗಳನ್ನು ತಗೊಂಡು ಯಾರು ಏನು ತೊಂದರೆ ಮಾಡಿರ್ತಲ್ಲ ಅವರಿಗೆ ವಾಪಸ್ ಹೊಡೆಯುತ್ತೆ. ಅಂತಹ ಅದ್ಭುತವಾಗಿರ್ತಕ್ಕಂಥ ತಿರುಮಂತ್ರ. ಈ ತಿರುಮಂತ್ರ ಭದ್ರಕಾಳಿಯ ತಿರುಮಂತ್ರ. ಇದನ್ನು ನೀವು ದಕ್ಷಿಣ ದಿಕ್ಕಲ್ಲಿ ಕುತ್ಕೊಂಡು ಮಾಡುವಂಥದ್ದು. ಮನೆಯಲ್ಲಿ ಈ ಒಂದು ಮಂತ್ರವನ್ನು ಮಾಡೋಂಗಿಲ್ಲ. ಇದನ್ನು ಕರೆಕ್ಟಾಗಿ ಜ್ಞಾಪಕ ಇಟ್ಕೊಳ್ಳಿ. ಮನೆಯಲ್ಲಿ ಈ ಒಂದು ಮಂತ್ರ ಜಪವನ್ನು ಮಾಡೋಂಗಿಲ್ಲ. ನಿಮ್ಮ ಮೇಲ್ಗಡೆ ಟ್ಯಾರೆಸಲ್ಲೋ ಅಥವಾ ಯಾರು ಇಲ್ಲದೆ ಇರ್ತಕ್ಕಂಥ ಒಂದು ವಿಶಾಲವಾಗಿರ್ತಕ್ಕಂಥ ಒಂದು ಜಾಗದಲ್ಲಿ, ಪಾರ್ಕಲ್ಲಿ, ಒಂದು ಗ್ರೌಂಡಲ್ಲಿ ನೀವು ನೋಡ್ಕೊಳ್ಳಿ, ಎಲ್ಲಿ ನಿಮ್ಗೆ ಅನುಕೂಲ ಆಗುತ್ತೋ ಅಲ್ಲಿ ಕೂತ್ಕೊಂಡು ಈ ಒಂದು ಭದ್ರಕಾಳಿಯ ಮಂತ್ರವನ್ನು ಮಾಡ್ತಾ ಇರಬೇಕು. ನೂರ ಎಂಟು ದಿನಗಳ ಕಾಲ ಮಾಡಬೇಕು. ಪ್ರತಿದಿನ ನೂರ ಎಂಟು ಸರಿ ರಾತ್ರಿ ಹೊತ್ತಲ್ಲಿ ಈ ಒಂದು ಮಂತ್ರ ಜಪವನ್ನು ಮಾಡಬೇಕು. ಏನು ಭದ್ರಕಾಳಿಯ ಮಂತ್ರ ಅಂದರೆ ಬಹಳ ಸರಳವಾಗಿರ್ತಕ್ಕಂಥ, ಬಹಳ ಸುಲಭವಾಗಿರ್ತಕ್ಕಂಥ ಮಂತ್ರ, ತಿರುಮಂತ್ರ. ಐಂ ಬ್ರೀಂ ಬ್ರಾಂ ಶ್ರೀಂ ದುಂ ಕಂ ಕಾಳಿಕೆ ಮಮ ಶತ್ರುಂ ನಾಶಯ ವಿನಾಶಯ ಫಟ್ ಸ್ವಾಹ. ಈ ಮಂತ್ರವನ್ನು ನೂರ ಎಂಟು ಬಾರಿ ನೂರ ಎಂಟು ದಿನಗಳ ಕಾಲ ತಾವು ಮಾಡಿಕೊಂಡ್ರೆ ತಮ್ಮ ಜೀವನದಲ್ಲಿ ಯಾರಾದರೂ ಏನಾದರೂ ತೊಂದರೆ ಕೊಟ್ಟಿರ್ತಾರಲ್ಲ, ಅಂತಹ ತೊಂದರೆಗಳಿಗೆ ಒಳ್ಳೆಯ ಪರಿಹಾರ ನೀವೇ ಮಾಡಿಕೊಳ್ಳುವಂಥ ಒಂದು ಪರಿಹಾರ. ಇನ್ನೂ ಸ್ವಲ್ಪ ಜಾಸ್ತಿ ಲೆವೆಲಲ್ಲಿ ಏನಾದರೂ ಮಾಡಿದರೆ ನೀವು ನಮ್ಮನ್ನು ಸಂಪರ್ಕ ಮಾಡ್ಬೋದು, ಬರ್ಬೋದು. ಅದಕ್ಕೆ ಏನು ಒಂದು ಪ್ರಶ್ನೆ ಇದೆ, ಪ್ರಶ್ನೆಯನ್ನು ಹಾಕಿ ಅದಕ್ಕೆ ಪರಿಹಾರವನ್ನು ನೋಡಿಕೊಂಡು ನಿಮಗೆ ನಾನು ಕರೆಕ್ಟಾಗಿರ್ತಕ್ಕಂಥ ಮಾರ್ಗದರ್ಶನವನ್ನು ಕೊಡ್ತೀನಿ. ಸಾಕಷ್ಟು ಜನ ನಮ್ಮಲ್ಲಿಗೆ ಬರೋರಿಗೆ ಒಂದಷ್ಟು ಪರಿಹಾರಗಳನ್ನ ಕೊಟ್ಟಿದ್ವಿ. ಅವರೆಲ್ಲರೂ ಬಹಳ ತೃಪ್ತಿಯಿಂದ ತುಂಬ ಸಂತೋಷದಿಂದ ಇರೋದ್ರಿಂದ ಒಂದಷ್ಟು ಜನರಿಗೆ ನಮ್ಮಲ್ಲಿ ಬರೋದಕ್ಕಾಗೋದಿಲ್ಲ, ಅಂಥವರಿಗೋಸ್ಕರ ಈ ಒಂದು ಪರಿಹಾರ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತವಾಗಿರ್ತಕ್ಕಂಥ ವಿಚಾರ.